ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು KARKALA ಈ ಭಾಗದ ಅತ್ಯಂತ ಪ್ರತಿಷ್ಠಿತ ವ್ಯಕ್ತಿ ಶ್ರೀ ಮಂಜುನಾಥ ಪೈಗಳ ಸ್ಮರಣಾರ್ಥ ಈ ಕಾಲೇಜು ಮಂಜುನಾಥ ಪೈ ಸ್ಮಾರಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಂತ ಕರೆಸಲ್ಪಟ್ಟಿದೆ. ಬಹುಶಃ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಈ ಕ್ಷಣದವರೆಗೆ ಈ ಭಾಗದ ಎಲ್ಲ ವಿದ್ಯಾಕಾಂಕ್ಷಿಗಳಿಗೆ ಅತ್ಯಂತ ಸಮರ್ಥವಾಗಿ ವಿದ್ಯೆಯನ್ನು ಕೊಡುವ ಮೂಲಕವಾಗಿ ಈ ಭಾಗದ ಯುವಕರ ಆಶೋತ್ತರಗಳಿಗೆ ಪೂರಕವಾಗಿ ಸ್ಪಂದನೆ ಕೊಡ್ತಾ ಇದೆ. ಆರಂಭದಲ್ಲಿ ಬಹುಶಃ ವೇದಿಕೆಯಲ್ಲಿ ಕೂತಂತಹ ಎಲ್ಲ ಗಣ್ಯರು ಈ ಕಾಲೇಜಿನ ಬಗ್ಗೆ ಏನು ಹೇಳಿದಾರೋ ಆ ಎಲ್ಲ ಸಾಧನೆಗಳಿಗೆ ಕಳೆದ ಮೂವತ್ತಕ್ಕಂತೂ ಹೆಚ್ಚು ವರ್ಷಗಳ ಕಾಲ ಇಲ್ಲಿ ಸೇವೆ ಮಾಡಿದಂತಹ ಎಲ್ಲ ಪ್ರಾಂಶುಪಾಲರುಗಳು, ಎಲ್ಲ ಬೋಧಕರುಗಳು ಮತ್ತು ಎಲ್ಲ ವಿದ್ಯಾರ್ಥಿಗಳ ಕೊಡುಗೆ ಇದೆ. ಅವರಿಗೆ ಆರಂಭದಲ್ಲಿ ನಾನು ವಂದನೆಗಳನ್ನು ಸಲ್ಲಿಕೆ ಬಯಸ್ತೇನೆ. ಅತ್ಯಂತ ಸಂಭ್ರಮದಿಂದ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಬಹುಶಃ ತಡವಾಗಿ ಈ ಕಾರ್ಯಕ್ರಮ ಆದರೂ ಕೂಡ ನಮಗೆ ಈ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳ ಹಿತಕ್ಕಾಗಿ ಬಹಳ ಕ್ರಮಬದ್ಧವಾಗಿ ಮಾಡಿದ್ದೇವೆಂಬಂಥ ಸಮಾಧಾನ ಇದೆ. ಈ ಕಾರ್ಯಕ್ರಮ ಇಷ್ಟು ಅಂದವಾಗಿ ಇಲ್ಲಿ ರೂಪುಗೊಳ್ಳಿಕ್ಕೆ ಕಾರಣ ನಮ್ಮ ಬೋಧಕರು, ನಮ್ಮ ವಿದ್ಯಾರ್ಥಿಗಳು ಇದರಲ್ಲಿ ಅತ್ಯಂತ ಗಂಭೀರವಾಗಿ ತೊಡಗಿಸಿಕೊಂಡದ್ದು. ಈ ಕಾರ್ಯಕ್ರಮ ನಾವು ಹನ್ನೆರಡು ಗಂಟೆಗೆ ಮುಗಿಸಬೇಕು ಅಂತ ನಮ್ಮ ನಿರೀಕ್ಷೆ ಇತ್ತು. ಆದರೆ ಕಾರ್ಯಕ್ರಮ ನಲವತ್ತೈದು ನಿಮಿಷಗಳ ಮೊದಲೇ ಮುಗಿತಾ ಇದೆ. ಅದಕ್ಕೆ ನಮ್ಮಲ್ಲಿ ನಮ್ಮ ಬೋಧಕರು ಮತ್ತು ವಿದ್ಯಾರ್ಥಿಗಳು ತೋರಿದಂತಹ ದಕ್ಷತೆ ಮತ್ತು ಟೈಮ್ ಮ್ಯಾನೇಜ್ಮೆಂಟ್ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅವರಿಗೆ ನನ್ನ ಅತ್ಯಂತ ಹೃದಯಸ್ಪರ್ಶಿಯಾದಂತಹ ವಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮಕ್ಕೆ ಅತಿಥಿಗಳನ್ನಾಗಿ ಯಾರನ್ನು ಕರೆಯಬೇಕೆಂತ ಯೋಚನೆ ಮಾಡಿದಾಗ ನನಗೆ ಹೊಳೆದದ್ದು ಈ ನಾಲ್ಕು ಜನ. ಯಾಕೆ ಅಂತ ಹೇಳಿದರೆ ವಿದ್ಯಾರ್ಥಿಗಳಿಗೆ ಪೂರಕವಾಗಿ ಮಾತಾಡಬೇಕು ಮತ್ತು ಬೋಧಕರ ಬೇಡಿಕೆಗಳ ಬಗ್ಗೆ ಸ್ಪಂದನೆಯನ್ನು ಕೊಡಬೇಕೆಂಬ ಕಾರಣಕ್ಕಾಗಿ, ಮತ್ತು ಈ ಕಾಲೇಜಿಗೆ ಅವರು ಯಾರೂ ಬಂದೇ ಇರಲಿಲ್ಲ. ಸೊ ರಾಜ್ಯ ಮಟ್ಟದ ಪದಾಧಿಕಾರಿಗಳಾದಾಗ ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲ ಕಾಲೇಜುಗಳಿಗೆ ಭೇಟಿ ನೀಡಬೇಕಾದ್ದು ಅವರ ಕರ್ತವ್ಯವೂ ಹೌದು. ಆದರೆ ಸಮಯ ಸಂದರ್ಭಗಳು ಬಂದಾಗ ಮಾತ್ರ ಅವರಿಗೆ ಬರಲಿಕ್ಕೆ ಸಾಧ್ಯ ಇದೆ. ಯಾಕೆಂದರೆ ಹೆಚ್ಚಿನ ಸಂದರ್ಭಗಳಲ್ಲಿ ನಮ್ಮೆಲ್ಲ ಸಹೋದ್ಯೋಗಿಗಳು ಅವರಿಗೊಂದು ಅಪವಾದ ಹೇಳ್ತಾರೆ, ಏನು ಕೇಳಿದರೆ ಚುನಾವಣಾ ಟೈಮಲ್ಲಿ ಮಾತ್ರ ಬರ್ತಾರೆ ಅಂತ ಹೇಳಿ. ಈಗ ಯಾವುದೇ ಚುನಾವಣೆ ಇಲ್ಲ, ಚುನಾವಣೆ ಇನ್ನೂ ಮೂರು ವರ್ಷ ನಂತರ ಬರೋದು. ಹಾಗಾಗಿ ಆ ಮಧ್ಯೆ ಕೂಡ ಈ ಕಾಲೇಜುಗಳಿಗೆ ಭೇಟಿ ಕೊಡಬೇಕು, ನಮ್ಮ ಬೇಡಿಕೆಯನ್ನು ಮನ್ನಿಸಿ ನಮ್ಮೊಂದಿಗೆ ಇಲ್ಲಿದ್ದಾರಲ್ಲ, ಅದಕ್ಕಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಅವರನ್ನು ಹೃದಯ ಸ್ಪರ್ಶಕ್ಕೆ ಅಭಿನಂದಿಸ್ತಾ ಇದ್ದೇನೆ ಮತ್ತು ಧನ್ಯವಾದ ಹೇಳ್ತೇನೆ.
ಬಹುಶಃ ವಿದ್ಯಾರ್ಥಿಗಳಿಗೆ ಈ ಅಧ್ಯಾಪಕರ ಸಂಘ ಏನು ಎಂಬಂತಹ ಒಂದು ಸಣ್ಣ ಕುತೂಹಲ ಇರಬಹುದು. ಈಗ ವಿದ್ಯಾರ್ಥಿಗಳ ಬೇಡಿಕೆಯನ್ನು ಪೂರೈಸಲಿಕ್ಕೆ ವಿದ್ಯಾರ್ಥಿ ಕ್ಷೇಮಪಾಲನಾ ಸಮಿತಿ ಇದ್ದ ಹಾಗೆ ಅಧ್ಯಾಪಕರ ಸಮಸ್ಯೆಗಳನ್ನು ಈಡೇರಿಸಲಿಕ್ಕೆ ಮತ್ತು ಇಲಾಖೆಯೊಂದಿಗೆ ಸಮನ್ವಯ ಸಾಧಿಸಲಿಕ್ಕೆ ಇಂತಹ ಒಂದು ಸಂಘಗಳು ಅತ್ಯಂತ ಅಗತ್ಯ. ನಮ್ಮ ದೇಶದ ಬೇರೆ ಬೇರೆ ವೃತ್ತಿಗಳಲ್ಲಿ ಇಂತಹ ಸಂಘಗಳಿದೆ. ಸೊ ಅಂತಹ ನಾಲ್ನೂರ ಮೂವತ್ತೆರಡು ಕಾಲೇಜುಗಳ ಅಧ್ಯಾಪಕರು ಸುಮಾರು ಆರು ಸಾವಿರಕ್ಕಿಂತ ಜಾಸ್ತಿ ಮಂದಿ ನಾವಿದ್ದೇವೆ. ಮೊನ್ನೆ ಒಂದು ಸಾವಿರ ಜನ ಬಂದರು. ಇವರೆಲ್ಲರನ್ನು ರೆಪ್ರೆಸೆಂಟ್ ಮಾಡುವವರು ನಮ್ಮ ಸಂಘದ ಪದಾಧಿಕಾರಿಗಳು. ಸೊ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಸರ್ಕಾರಗಳು ಹೇಗೆ ಕಾರ್ಯನಿರ್ವಹಿಸ್ತಿದೆಯೋ ಅದೇ ರೀತಿಯಲ್ಲಿ ಸಂಘ ಕಾರ್ಯನಿರ್ವಹಿಸ್ತಿದೆ. ಇದರಲ್ಲಿ ಅತ್ಯಂತ ಸಕ್ರಿಯವಾಗಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ತೊಡಗಿಸಿಕೊಂಡವರು ನಮ್ಮ ಅಧ್ಯಕ್ಷರಾದಂಥ ಮಂಜುನಾಥ್ ಅವರು. ಬಹುಶಃ ಅವರ ದೇಹ ಎಷ್ಟು ದೊಡ್ಡದೋ ಅವರ ತೂಕವೂ ಅಷ್ಟೇ ದೊಡ್ಡದು, ಅವರ ಪ್ರಭಾವವೂ ಅಷ್ಟೇ ದೊಡ್ಡದು. ರಾಜ್ಯ ಮಟ್ಟದಲ್ಲಿ ಬಹುಶಃ ವಿದ್ ಯಾವುದೇ ಬೋಧಕರ ಸಮಸ್ಯೆಗಳು ಬಂದಾಗ ಅವರ ಮೊದಲ ಆದ್ಯತೆ ಏನು ಕೇಳಿದರೆ ಸಂಧಾನ, ಸಂಘರ್ಷ ಅಲ್ಲ, ಸೊ ಸ್ಪರ್ಧೆ ಅಲ್ಲ. ಹಾಗಾಗಿ ಎಲ್ಲ ಸಮಸ್ಯೆಗಳನ್ನು ನಮ್ಮ ಮೇಲಾಧಿಕಾರಿಗಳಲ್ಲಿ ಸಂಧಾನದ ಮೂಲಕ ಪರಿಹರಿಸಿ ಪ್ರತಿಯೊಬ್ಬರ ಫೋನ್ ಕಾಲನ್ನು ಕೂಡ ರಿಸೀವ್ ಮಾಡುವಂತಹ ಹೃದಯವಂತಿಕೆ ಇದೆ. ಯಾರ ಕಾಲನ್ನು ನೆಗ್ಲೆಕ್ಟ್ ಮಾಡಲ್ಲ ಮತ್ತು ಅದಕ್ಕೆ ಅಷ್ಟೇ ತಾಳ್ಮೆಯಿಂದ ಉತ್ತರ ಕೊಡುವಂತಹ ವ್ಯಕ್ತಿತ್ವ ಇದ್ದರೆ ಅದು ಮಂಜುನಾಥ್ ಅವರದ್ದು. ನಾನು ಈ ಭಾಗದ ಕಾರ್ಯದರ್ಶಿ ಆಗಿರುವಾಗ ಅವರು ಪ್ರಧಾನ ಕಾರ್ಯದರ್ಶಿ ಆಗಿದ್ದರು ಎರಡು ಸಾವಿರದ ಎಂಟರಲ್ಲಿ. ಆಗ ನಾನು ಬೆಳ್ತಂಗಡಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿದ್ದೆ. ಈಗ ಅವರು ಅಧ್ಯಕ್ಷನಾದಾಗ ನಾನೂ ಕೂಡ ಈ ಭಾಗದಲ್ಲಿ ಅಧ್ಯಕ್ಷನಾಗಿದ್ದೇನೆ. ನನ್ನ ಮತ್ತು ಅವರ ಸ್ನೇಹ ಸುಮಾರು ಎರಡು ಸಾವಿರದ ಒಂದರಿಂದ, ಬಹುಶಃ ನಾವು ನನ್ನ ಫಸ್ಟ್ ರಿಫ್ರೆಷರ್ ಕೋರ್ಸಲ್ಲಿ ನಾವು ಜೊತೆಗಾಗಿದ್ದೇವೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ನಮ್ಮದೇ ಸಬ್ಜೆಕ್ಟ್ ಅವರು. ಸೊ ಅಲ್ಲಿಂದ ಇಲ್ಲಿವರೆಗೆ ಬಹುಶಃ ಅವರ ಹತ್ರ ಅಧಿಕಾರಯುತವಾಗಿ ಮಾತಾಡುವಂತಹ ಹಕ್ಕು ಮತ್ತು ಧೈರ್ಯ ಅದು ನನ್ನಲ್ಲಿದೆ ಅಂತ ಆತ್ಮವಿಶ್ವಾಸ ನನಗಿದೆ. ಯಾವುದೇ ಹೊತ್ತಲ್ಲಿ ಕೂಡ ಯಾವುದೇ ಸಮಸ್ಯೆಯನ್ನು ಅವರ ಹತ್ರ ಸ್ವಲ್ಪ ಸ್ವರ ದಪ್ಪ ಮಾಡಿ ಮಾತಾಡುವಂಥ ಸ್ವಾತಂತ್ರ್ಯ ನನಗೆ ಕೊಟ್ಟಿದ್ದಾರೆ ಅವರು. ಇವತ್ತಿಗೂ ಕೂಡ ಅವರೇ ಹೇಳ್ತಾರೆ ಅದನ್ನು, ನಿಂತರ ಯಾರೂ ಮಾತಾಡಲ್ಲ ನನ್ನ ಹತ್ರ ಅಂತ ಹೇಳಿ. ಹಾಗಾಗಿ ಆ ಸ್ವಾತಂತ್ರ್ಯ ನನಗೆ ಕೊಟ್ಟದ್ದಕ್ಕಾಗಿ ಮತ್ತು ಅದನ್ನು ಬಳಸಿಕೊಂಡು ಅವರು ನಾನು ಇಲ್ಲಿ ಕರೆದಿನ್ನಲ್ಲ ಮತ್ತು ನಿಮ್ಮೆಲ್ಲರನ್ನು ಸಂವಾದ ಮಾಡುವಂಥ ಅವಕಾಶ ನನಗೆ ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಅತ್ಯಂತ ಹೃದಯಸ್ಪರ್ಶಿಯಾಗಿ ವಂದಿಸ್ತೇನೆ ಮತ್ತು ಈ ಕಾರ್ಯಕ್ರಮದ ಅಂದವನ್ನು ಹೆಚ್ಚಿಸಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ನಾರಾಯಣ್ ಅವರು ಬಹುಶಃ ನಮಗೆ ಈ ನಮ್ಮ ಸರ್ವೀಸ್ನಲ್ಲಿ ಅವರು ಜೂನಿಯರ್ ಇರ್ಬೋದು, ಆದರೆ ನಮ್ಮ ಅತ್ಯಂತ ಆತ್ಮೀಯ ಸ್ನೇಹಿತರು, ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರಿಗೆ ಹೇಳಿ ಮಾಡಿಸಿದಂತಹ ಕಾರ್ಯದರ್ಶಿ.
ಯಾಕೆಂದರೆ ಅಧ್ಯಕ್ಷರ ಸ್ವರಕ್ಕೆ ಪೂರಕವಾಗಿ ಸ್ಪಂದನೆ ಕೊಡುವಂಥವರು ಮತ್ತು ಯಾವುದೇ ಕಾರಣಕ್ಕಾಗಿ ಇಬ್ಬರ ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಯಾಕೆಂತ ಹೇಳಿದರೆ ಸಾಮಾನ್ಯವಾಗಿ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಯವರ ಮಧ್ಯೆ ಭಿನ್ನಾಭಿಪ್ರಾಯ ಬಂದು ಈ ಸಂಘದಲ್ಲಿ ಕೆಲವು ಸಮಸ್ಯೆಗಳಾದ ಉದಾಹರಣೆಗಳ ಹಿಂದೆ ಇದೆ. ಆದರೆ ಇವರಿಬ್ಬರ ಮಧ್ಯೆ ಅವರ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟು ಚೆನ್ನಾಗಿದೆ. ಆ ಕಾರಣಕ್ಕಾಗಿ ಅವರೂ ಜೊತೆ ಸೇರಿದ್ದಾರೆ. ನಮ್ಮ ವಿದ್ಯಾರ್ಥಿಗಳನ್ನು ಅತ್ಯಂತ ಸೌಂದರ್ಯಯುತವಾಗಿ ಮಾತಾಡಿದ್ದಾರೆ ಮತ್ತು ಎಲ್ಲ ಹೊಗಳಿಕೆ ಮಾತನಾಡಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮ ಬಂದದಕ್ಕಾಗಿ ನಾನು ಅಭಿನಂದನೆ ಹೇಳ್ತೇನೆ. ಅದೇ ರೀತಿ ನಮ್ಮ ಕೋಶಾಧಿಕಾರಿಗಳು ಶ್ರೀನಾಥ್ ರಾಜ್, ಬಹುಶಃ ಇವರಿಬ್ಬರು ಸ್ವಲ್ಪ ದುಡುಕಿದ್ರೆ ಇವರು ಸ್ಪೀಡ್ ಬ್ರೇಕರ್ ಅಂತ ಹೇಳ್ತೇನೆ ನಾನು. ಶ್ರೀನಾಥ್ ರಾಜ್ ಅವರು ಯೋಚನೆ ಮಾಡದೆ ಯಾವುದೇ ವಿಚಾರದ ಬಗ್ಗೆ ಡಿಸಿಷನ್ ತಗೊಳ್ಳಲ್ಲ. ಅಧ್ಯಕ್ಷರು ಅಥವಾ ಕಾರ್ಯದರ್ಶಿಗಳು ಸ್ವಲ್ಪ ಅಗ್ರೆಸಿವ್ ಆಗಿ ಹೋದಾಗ ಆ ಸಂದರ್ಭಕ್ಕೆ ಸರಿಯಾಗಿ ನಾವು ಏನು ಹೇಗೆ ವ್ಯವಹರಿಸಬೇಕು ಎಂಬುದರ ಬಗ್ಗೆ ಅತ್ಯಂತ ವಿಚಾರಯುಕ್ತವಾಗಿ ಮಾತಾಡುವವರು ಶ್ರೀನಾಥ್ ರಾಜ್ ಅವರು. ಅವರ ತಾಳ್ಮೆ ಇವರಿಗಿಂತಲೂ ಮಿಗಿದಾದ್ದು ಮತ್ತು ಯಾವುದೇ ವಿಷಯದ ಅತ್ಯಂತ ಆಳಕ್ಕೆ ಹೋಗಿ ಅವರು ಯೋಚನೆ ಮಾಡ್ತಾರೆ. ಹಾಗಾಗಿ ಅವರ ಜೊತೆ ಸೇರಿ ಅವರಿಗೆ ಸಹಕಾರ ಮತ್ತು ಅವರನ್ನು ಹೊಂದಾಣಿಕೆ ಮಾಡುವಂಥ ಕೆಲಸವನ್ನು ಮಾಡುವವರು ಶ್ರೀನಾಥ್ ರಾಜ್ ಅವರು. ಅವರಿಗೂ ಕೂಡ ಈ ಸಂದರ್ಭಕ್ಕೆ ಸಾಕ್ಷಿಯಾದ್ದಕ್ಕೆ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಲೇಶಪ್ಪನವರು ನಮ್ಮ ಜೊತೆ ಸೇರಿದ್ದಾರೆ, ನಮ್ಮ ಸರ್ಕಾರಿ ವಿಜ್ಞಾನ ಕಾಲೇಜಿನವರು. ಅದರಿಂದ ಅವರು ಬಹುಶಃ ಈ ಕಾರ್ಯದರ್ಶಿಗಳ ಭಾರವನ್ನು ಇಳಿಸುವಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೇನೆ. ಇವತ್ತಿನ ಪ್ರಧಾನವಾದ ಸಂಪನ್ಮೂಲ ವ್ಯಕ್ತಿಗಳು ನಮ್ಮ ಗಣೇಶ್ ಶೆಟ್ಟಿಕಾರ್ ಅವರು. ಬಹುಶಃ ರಾಜ್ಯ ಮಟ್ಟದ ಒಬ್ಬ ಸಂಪನ್ಮೂಲ ವ್ಯಕ್ತಿ, ರಾಜ್ಯ ಮಟ್ಟದ ಶಿಕ್ಷಣ ತಜ್ಞ, ಜಾನಪದ ತಜ್ಞ, ಸಂಶೋಧಕ ಮತ್ತು ಆಡಳಿತಗಾರರು ಹೌದು. ಬಹುಶಃ ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಸೇವೆ ಮಾಡಿದಂತಹ ಎಲ್ಲರಿಗೂ ಕೂಡ ಗಣೇಶ್ ಶೆಟ್ಟಿಯವರ ಪರಿಚಯ ಇದೆ. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕಾರ್ಯಕ್ರಮ ಅಧಿಕ್ ಕಾರ್ಯಕ್ರಮ ಸಂಯೋಜಕರಾಗಿದ್ದರು. ಆಮೇಲೆ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ರಾಜ್ಯ ಸಂಪರ್ಕಾಧಿಕಾರಿಯ ಕೆಲಸ ಮಾಡಿದಂಥ ಅನುಭವ ಮತ್ತು ಯುವಜನ ಮತ್ತು ಕ್ರೀಡಾ ಇಲಾಖೆಯಲ್ಲಿ ಪದನಿಮಿತ್ತ ಜಂಟ ಜಂಟಿ ಕಾರ್ಯದರ್ಶಿಗಳಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಇಷ್ಟಕ್ಕೂ ಮೀರಿ ಬಹುಶಃ ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಪ್ರಶಸ್ತಿ ಬಂದಿದ್ದರೆ ಅದು ಹೆಸರಿರುವುದು ಗಣೇಶ್ ಶೆಟ್ಟಿ ಅವರ ಹೆಸರಲ್ಲಿ. ಅವರ ಹೆಸರು ಇಂದಿಗೂ ಕೂಡ ನಮ್ಮ ಹಳೆಯ ಕಾಲೇಜ್ ಯಾವುದು ತೆಂಕನಿಡಿಯೂರು ಕಾಲೇಜಿನಲ್ಲಿ ಇವತ್ತಿಗೂ ಕೂಡ ಬೋರ್ಡ್ನಲ್ಲಿದೆ. ಹಾಗಾಗಿ ಎನ್ ಎಸ್ ಎಸ್ ಅನ್ನು ಮಂಗಳೂರು ಮಟ್ಟದಲ್ಲಿ ರಾಷ್ಟ್ರ ಮಟ್ಟಕ್ಕೆ ತಗೊಂಡು ಹೋದವರು ಸನ್ಮಾನ್ಯ ಗಣೇಶ್ ಶೆಟ್ಟಿಯವರು ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಯಾಕೆ ಅಂತ ಹೇಳಿದರೆ ಅವರು ಒಂದು ವರ್ಷ ನನ್ನ ಪ್ರಾಂಶುಪಾಲರು ಕೂಡ ಹೌದು. ನಾನು ಪ್ರಾಂಶುಪಾಲನಾಗಿ ಪ್ರಭಾರ ತಗೊಂಡದ್ದು ಗಣೇಶ್ ಶೆಟ್ಟಿ ಅವರಿಂದ. ಸೊ ಹಾಗಾಗಿ ನಾನು ಅವರ ಅವರ ಪ್ರಾಂಶುಪಾಲ್ಗೆ ಕೆಲಸ ಮಾಡಿದ್ದೇನೆ. ಎಲ್ಲ ವಿಷಯಗಳನ್ನು ಅತ್ಯಂತ ಪ್ರಬುದ್ಧವಾಗಿ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳುವಂತಹ ವ್ಯಕ್ತಿತ್ವ ಗಣೇಶ್ ಶೆಟ್ಟಿ ಅವರು. ಅವರನ್ನು ಕೂಡ ನಾನು ಈ ಸಂದರ್ಭಕ್ಕೆ ಅಭಿನಂದಿಸ್ತೇನೆ.
ಅಧ್ಯಕ್ಷ ನೆಲೆಯಲ್ಲಿ ಬಹುಶಃ ಈ ನಾಲ್ಕು ಜನರಿಗೆ ನಾನು ಧನ್ಯವಾದ ಹೇಳದಿದ್ದರೆ ತಪ್ಪಾದೀತು ಎಂಬ ಕಾರಣಕ್ಕಾಗಿ ಅವರ ಪ್ರತಿಯೊಬ್ಬರವನ್ನು ಉಲ್ಲೇಖ ಮಾಡಿಕೊಂಡು ಎಷ್ಟು ಮಾತಾಡಿದೆ. ಇನ್ನು ಎರಡು ನಿಮಿಷದಲ್ಲಿ ಮಾತು ಮುಗಿಸ್ತೇನೆ. ವಿದ್ಯಾರ್ಥಿ ಕ್ಷೇಮಪಾಲನಾ ವೇದಿಕೆ ಈ ಕಾಲೇಜಿನಲ್ಲಿ ವಿದ್ಯಾರ್ಥಿ ವೇದಿಕೆ ಅಂತ ಕರೆಸಲ್ಪಟ್ಟಿತ್ತು. ಹಾಗಾಗಿ ವಿದ್ಯಾರ್ಥಿ ವೇದಿಕೆ, ವಿದ್ಯಾರ್ಥಿ ಕ್ಷೇಮಪಾಲನಾ ವೇದಿಕೆ ಎರಡೂ ಕೂಡ ಉದ್ದೇಶ ಒಂದೇ. ಆದರೆ ವಿದ್ಯಾರ್ಥಿ ಕ್ಷೇಮಪಾಲನಾ ವೇದಿಕೆ ಎಂಬ ಶಬ್ದದಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಆದಂತಹ ಶಬ್ದ ಇದೆ, ಕ್ಷೇಮ ಪಾಲನೆ ಅಂತ. ನಾವು ಇಡೀ ಸಂಘಟನೆಯನ್ನು ಮಾಡಿಕೊಂಡದ್ದು ವಿದ್ಯಾರ್ಥಿಗಳ ಹಿತರಕ್ಷಣೆಯನ್ನು ಮಾಡಿಕೊಳ್ಳಿಕ್ಕೆ. ಪದಾಧಿಕಾರಿಗಳು ಉಳಿದ ವಿದ್ಯಾರ್ಥಿಗಳ ಯಾವುದೇ ಸಮಸ್ಯೆಗಳನ್ನು ನಮ್ಮ ಹತ್ತಿರ, ಅಂದರೆ ಬೋಧಕರು ಅಥವಾ ಪ್ರಾಂಶುಪಾಲರ ಹತ್ತಿರ ತಂದು ಅದನ್ನು ಮಾತುಕತೆಯ ಮೂಲಕ ಪರಿಹಾರ ಮಾಡುವಂತಹ ಮತ್ತು ವಿದ್ಯಾರ್ಥಿಗಳಿಗೆ ಸಿಗಬೇಕಾದಂತಹ ಎಲ್ಲ ಸೌಲಭ್ಯಗಳನ್ನು ಸಮಯಕ್ಕೆ ಸರಿಯಾಗಿ ಒದಗಿಸುವಂತಹ ಜವಾಬ್ದಾರಿ ವಿದ್ಯಾರ್ಥಿ ಕ್ಷೇಮಪಾಲನಾ ಸಮಿತಿಯ ಕಾರ್ಯದರ್ಶಿಗಳಿಗಿದೆ. ಮತ್ತು ಯಾಕಂದರೆ ನಾನು ಅಷ್ಟು ಯಾಕೆ ಪಾಸ್ ಕೊಟ್ಟೆ ಅಂತ ಹೇಳಿದರೆ, ನಮ್ಮ ಹಳೆಯ ಕಾಲೇಜಿನಲ್ಲಿ ಅಧ್ಯಕ್ಷ, ಕಾರ್ಯದರ್ಶಿ, ಜೊತೆ ಕಾರ್ಯದರ್ಶಿ ಈ ಥರ ಇತ್ತು. ಇಲ್ಲಿ ಕೇವಲ ಸೆಕ್ರೆಟರೀಸ್ ಮಾತ್ರ. ಸೊ ಅದರಿಂದ ಅವರಲ್ಲಿ ಗುರುತರವಾದಂಥ ಜವಾಬ್ದಾರಿ ಇದೆ. ಅವರ ಆದರ್ಶಗಳನ್ನು ಸೆಕೆಂಡ್ ಇಯರಲ್ಲಿ ಓದ್ತಿರುವಂಥ ವಿದ್ಯಾರ್ಥಿ ಅನುಕರಿಸಬೇಕು, ಆಮೇಲೆ ಫಸ್ಟ್ ಇಯರ್ ವಿದ್ಯಾರ್ಥಿ ಅನುಕರಿಸಬೇಕು. ಯಾಕಂತ ಹೇಳಿದ್ರೆ ಮುಂದಿನ ಒಂದು ಅಥವಾ ಎರಡು ವರ್ಷಗಳಲ್ಲಿ ಅವರೂ ಕೂಡ ಈ ಸ್ಥಾನಕ್ಕೆ ಬರ್ತಾರೆ. ಹಾಗಾಗಿ ಇಡೀ ವರ್ಷ ಇವರ ನಾಯಕತ್ವದಲ್ಲಿ, ನಿಮ್ಮ ಸಹಕಾರದಲ್ಲಿ, ನಮ್ಮ ಸಲಹೆಯಲ್ಲಿ ಈ ಸಂಘ ಅಥವಾ ಈ ಕ್ಷೇಮಪಾಲನಾ ಸಮಿತಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲಿ ಮತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ಅಂದವಾಗಿ ಇವತ್ತು ಇಲ್ಲಿ ಸಾಕ್ಷಾತ್ಕಾರಗೊಳಿಸಿದ್ದಕ್ಕಾಗಿ ನನ್ನ ಬೋಧಕರಿಗೆ, ನನ್ನ ವಿದ್ಯಾರ್ಥಿಗಳಿಗೆ ವಂದನೆ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.